If you don't mind, ಏನಿದೆ ಮೇಡಮ್ ನಿಮ್ದು ರೆಸಲ್ಯೂಷನ್ ಏನಿದೆ ಈ ಮುಂದಿನ ವರ್ಷಕ್ಕೆ ಏನ್ ಗೋಲ್ ಇದೆ?
ಹೊಸ ವರ್ಷದಲ್ಲಿ ಆಕ್ಚುಲಿ
ಈ ವರ್ಷದ್ದು?
ಒಂದು ಟಾಪಿಕ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನ ಅಂತಂದ್ರ, ನಮಗ್ ತುಂಬಾ ಜನರಿಗೆ ವಿಭಿನ್ನವಾದ ವಿಶಸ್ ಇರುತ್ತೆ, ಕರೆಕ್ಟಾ?
ಹ್ಮ್ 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 ಹ್ಮ್.
ಸೊ ಅದನ್ನ ಹೇಗೆ ಸಾಧಿಸ್ಕೋಬೇಕು ಅನ್ನೋದನ್ನ ಒಂದ ಸಿಂಪಲ್ ಟ್ರಿಕ್ ಅನ್ನ ಕೊಡ್ತೀನಿ.
ಇಲ್ಲ, ಹೋಗಿ ಕಾಣಲ್ಲ.
ಈಗ ನೀವು ಕೇಳಿರ್ಬೇಕು, be positive, be positive, be positive ಅಂತಿರ್ತಾರೆ.
ಹ್ಮ್.
ಏನದು ಬಿ ಪಾಸಿಟಿವ್ ಅಂದ್ರೆ? ಹೇಗೆ ಪಾಸಿಟಿವ್ ಆಗಿರೋದು? ನಿಮ್ ತಲೆಯಲ್ಲಿ ಏನಿದೆ?
ಹ್ಮ್
ಒಂದು ಸಿಂಪಲ್ ಆನ್ಸರ್ ಕೊಡಿ ನನ್ಗೆ. ಅಥವಾ ಕಣ್ಮುಚ್ಚಿ, ಕೆಲವು ಕ್ಷಣಗಳವರೆಗೆ ಕಣ್ಮುಚ್ಚಿ ಥಿಂಕ್ ಮಾಡಿ, ಪಾಸಿಟಿವ್ ಅಂದ್ರೆ ಏನಿರ್ಬೇಕು?
ಹ್ಮ್
ಆ ಥಾಟ್ ಅನ್ನ, ಆ ಕಲ್ಪನೆಯನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಇವಾಗ ನಿಧಾನಕ್ಕೆ ಕಣ್ಗಳನ್ನ ತೆರೀರಿ.
ಹ್ಮ್
ಉತ್ತರ ಹೇಳ್ಬೇಡಿ, ಬೇಕಾಗಿಲ್ಲ ನನ್ಗೆ ಉತ್ತರ. ನಾನು ಪಾಸಿಟಿವ್ ಅಂದ್ರೆ ಏನು ಅಥವಾ ನೆಗೆಟಿವ್ ಅಂದ್ರೆ ಏನು, ಅದರ ಮಧ್ಯೆ ಇರೋ ವ್ಯತ್ಯಾಸ, ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಸಾಧನೆಯನ್ನ ಮಾಡಬಹುದು ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಸೊ ಸಿಂಪಲ್ ಆಗಿ ಈ ಚಿಕ್ಕ ಚಿಕ್ಕ ವಿಷಯಗಳನ್ನೇ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ, ಹೌದೋ ಇಲ್ಲೋ?
ಹ್ಮ್.
ಸೊ ಈ Positive and negative ಅಂದ್ರೆ ನಾವು ಫಸ್ಟ್ ಇದನ್ನ ನಾವು ಅರ್ಥ ಮಾಡ್ಕೋಬೇಕು.
Yes ma'am.
ಒಂದು ಸಿಂಪಲ್ ಸೆಂಟೆನ್ಸ್ ಹೇಳ್ತೀನಿ.
ಹ್ಮ್.
ನನಗೆ ಜೀವನದಲ್ಲಿ ಫೇಲ್ಯೂರ್ ಆಗೋದಿಲ್ಲ, ನಾನು ಫೇಲ್ಯೂರ್ ಆಗ್ಬಾರ್ದು ಅಥವಾ ನನಗೆ ಜೀವನದಲ್ಲಿ ಫೇಲ್ಯೂರ್ ಸಿಗಬಾರ್ದು ಅಥವಾ ನಾನು ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು. ಈ ಎರಡೂ ಸೆಂಟೆನ್ಸ್ ಮಧ್ಯೆ ಇರುವಂತಹ ವ್ಯತ್ಯಾಸ ನೋಡಿ. ಅರ್ಥ ಆಗ್ತಾ ಇದೆಯಾ ನಾ ಹೇಳ್ತಾ ಇರೋದು?
ಹ್ಮ್ ಹ್ಮ್. Yes ma'am.
ಏನ್ ಡಿಫರೆನ್ಸ್ ಇದೆ? ಡಿಫರೆನ್ಸ್ ಏನಿದೆ?
ಫೇಲ್ಯೂರ್ ಆಗ್ಬಾರ್ದು ಅನ್ನೋದ್ರಲ್ಲೇ ಫೇಲ್ಯೂರ್ ಇದೆ, ಸಕ್ಸಸ್ ಆಗ್ಬೇಕನ್ನೋದ್ರಲ್ಲೇ ಸಕ್ಸಸ್ ಇದೆ.
ಅಷ್ಟೇ ಡಿಫರೆನ್ಸ್. ಆಕ್ಚುಲಿ ಅರ್ಥ ಒಂದೇ ಕೊಡುತ್ತೆ. ನಾನು ಫೇಲ್ಯೂರ್ ಆಗಬಾರ್ದು ಅಂದ್ರೆ ನಾನು ಏನಾಗ್ಬೇಕಾಗ್ತಾ ಇದ್ದೀನಿ? ನನಗೆ ಸಕ್ಸಸ್ ಬೇಕಾಗಿದೆ ಅಂತ ಅರ್ಥ. ಆದ್ರೆ ನಾವು ಹೇಳೋ ರೀತಿ ನೋಡ್ರಿ ಹೇಗಿದೆ, ನಾವು ಆಲೋಚನೆ ಮಾಡುವ ರೀತಿ ನೋಡ್ರಿ ಹೇಗಿದೆ.
ಹಾ, ಕರೆಕ್ಟ್.
ನಾನು ಅದನ್ನೇ ಬಯಸ್ತಾ ಇದ್ದೀನಲ್ಲ. ಬಿ ಪಾಸಿಟಿವ್, ಬಿ ಪಾಸಿಟಿವ್ ಅಂತ ಇರ್ತೀವಿ.
ಹ್ಮ್
ಹೇಗೆ ಇದಾ ಬಿ ಪಾಸಿಟಿವ್ ಆಗಿರೋದು?
ಹ್ಮ್.
ಇಲ್ಲ. ನಾವು ಹೇಳುವಂತಹ ಶಬ್ದಗಳ ಮೇಲೆ ತುಂಬಾ ಗಮನ ಕೊಡ್ಬೇಕು.
ಇಲ್ಲ.
Hmm. Yes ma'am.
ಮಗುವಿಗೆ ಎಕ್ಸಾಮಿಗೆ ಕಳಿಸ್ತಾ ಇರ್ತೀವಿ, ಆದ್ರೆ ನಾವೇನ್ ಹೇಳ್ತೀವಿ, ಪಾಸಿಟಿವಿಟಿನ ಅವನ್ ಜೀವನದಲ್ಲಿ ತರಬೇಕು ಅಥವಾ ಅವಳ ಜೀವನದಲ್ಲಿ ತರಬೇಕು ಅಥವಾ ಅವಳು ಪಾಸಿಟಿವ್ ಆಗಿ ಇರಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದೀವಿ. ಹೇಗ್ ಹೇಳ್ಕೊಡ್ತಾ ಇದೀವಿ? ಯಾವುದೇ ಪ್ರಶ್ನೆಗೆ ಅಥವಾ ನೀನು ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದೀಯಾ, ನೀನ್ ಫೇಲ್ ಆಗ್ಬಾರ್ದು. ನೋಡಿ ಹೇಗೆ ಹೇಳ್ತಾ ಇದೀವಿ. ಫೇಲ್ ಅನ್ನೋ ಶಬ್ದ it self is a negative. ನಾವ್ ಹೇಳೋದೊಂದೇ, ಪಾಸಿಟಿವ್ ಆಗಿರ ಅಂತ ಹೇಳ್ತಾ ಇದೀವಿ, ಆದ್ರೆ ನಾವ್ ಹೇಳುವಂತಹ ರೀತಿ ಹೇಗಿದೆ ನೋಡಿ, ಅದನ್ನ ನಾವು ಮೊದಲು ಬದಲಾಯಿಸ್ಕೋಬೇಕು.
Hmm.
ಇದೇ ಸಿಂಪಲ್ ಟ್ರಿಕ್.
Hmm.
ನಾವು ಹೇಳುವಂತಹ ಶಬ್ದಗಳ ಬಗ್ಗೆ ತುಂಬಾ ತುಂಬಾ ಗಮನ ಕೊಡಬೇಕು.
Hmm. Yes ma'am.
Yes, you can do it. ನಿನ್ನಿಂದ ಯಾವುದೂ ಸಾಧ್ಯ ಇಲ್ಲ ಅನ್ನೋದಕ್ಕಿಂತಲೂ ನಿನ್ನಿಂದ ಎಲ್ಲವೂ ಸಾಧ್ಯ, ಈ ರೀತಿ ಹೇಳ್ರಿ ನೋಡ್ರಿ, ಎಷ್ಟು ಅದ್ಭುತವಾದ ಬದಲಾವಣೆಗಳು ಬರುತ್ತೆ. ಇಷ್ಟೇ ಸಿಂಪಲ್ ರೀ. ಈ ಚಿಕ್ಕ ಚಿಕ್ಕ ಶಬ್ದಗಳ ಬಗ್ಗೆ ಗಮನ ಕೊಟ್ಕೊಂಡ್ಬಿಟ್ಟು ಅವುಗಳನ್ನ ನೀವು ಹೇಳುವ ರೀತಿಯನ್ನ ಬದಲಾಯಿಸ್ಕೊಂಡ್ರೆ ಡೆಫಿನೆಟ್ ಆಗಿ you can achieve anything. There is something called law of attraction. ಹೌದೋ ಇಲ್ಲೋ?
ಹಾ.
ಕೇಳ್ತಾ ಇರ್ತೀವಿ, law of attraction, law of attraction ಅಂತ ಕೇಳ್ತಾ ಇರ್ತೀವಿ, ಹೇಳ್ತಾ ಇರ್ತಾರೆ ಟೀಚರ್ಸ್ಗಳು ಕೂಡ ಹೇಳ್ತಾರೆ, ಅಥವಾ ನಾವು ಸ್ಕೂಲಲ್ಲಿ ಕಲ್ತಾಗ ಟೀಚರ್ಸ್ ಹೇಳ್ತಿದ್ರು, ಇವಾಗ ಕೂಡ ಹೇಳ್ತಾ ಇರ್ತಾರೆ. ಅದು ನಿಜವಾಗ್ಲೂ ಕೆಲಸ ಮಾಡುತ್ತೆ. ಆ ಲಾ ಆಫ್ ಅಟ್ರಾಕ್ಷನ್ ದೈವಶಕ್ತಿ. ಅದನ್ನ ನೀವು ದೈವಶಕ್ತಿ ಆದ್ರನ್ರಿ, ಲಾ ಆಫ್ ಅಟ್ರಾಕ್ಷನ್ ಆದ್ರನ್ರಿ, ಮತ್ತೇನಾದ್ರೂ ಅನ್ರಿ, ನೀವ್ ಏನನ್ನ ಹೇಳ್ತಿರೋ ಅಷ್ಟಕ್ಕಿಂತ ಹೆಚ್ಚು 10 ಪಟ್ಟು ರಿಟರ್ನ್ ನಿಮಗ್ ಬರುತ್ತೆ.
ಹ್ಮ್.
ಸೊ ನೀವ್ ಹೇಳ್ತಾ ಇದ್ರಿ ನಾನು ಫೇಲ್ಯೂರ್ ಆಗಬಾರ್ದು, ಫೇಲ್ಯೂರ್ ಆಗ್ಬಾರ್ದು. ನಿಸರ್ಗ ಅಥವಾ ಪ್ರಕೃತಿ ಅಥವಾ ನೇಚರ್ ಅಥವಾ ಬ್ರಹ್ಮಾಂಡ ನಿನಗ್ ಬೇಡ ಅನ್ನೋ ಶಬ್ದ ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ನಿನಗ್ ಅದು ಬೇಡ ಆಗಿದೆ ಅನ್ನೋದು ಅರ್ಥ ಮಾಡ್ಕೋದಿಲ್ಲ.
ಹ್ಮ್.
ನೀನ್ ಏನ್ ಶಬ್ದ ಹೇಳ್ತಾ ಇದೀಯಾ, ಫೇಲ್ಯೂರ್, ಡೆಫಿನೆಟ್ಲಿ ಫೇಲ್ಯೂರ್. ಹಾಗಾಗಿ ನೀ ಏನ್ ಹೇಳ್ತಿ ಅದನ್ನ ಸ್ವಲ್ಪ ಗಮನದಲ್ಲಿಟ್ಕೋಬೇಕು. ಸಕ್ಸಸ್, ಸಕ್ಸಸ್ ಅಂದ್ರೆ success all the time. So this is only the simple trick. So ಈಗ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅದು ಒಂದೇ ಸರ್ತಿ ಸಾಧ್ಯ ಇಲ್ರಿ. ಯಾಕಂದ್ರೆ ನಾವು ಹುಟ್ಟದಾಗಿಂದ ನಾವು ಅದೇ ತರನೇ ಕಲ್ಕೊಂಡ್ ಬಂದಿದ್ವಿ. ಮಗು ಹುಟ್ಟದಾಗಿಂದನೂ ಅದು ಏನೋ ಮಾಡ್ತಾ ಇದೆ ಅಥವಾ ತಿಳ್ತಾ ಇದೆ ಅಥವಾ ಎದ್ದು ನಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂದ್ರೆ ನಾವು ತಂದೆ ತಾಯಿಗಳು ಏನ್ ಹೇಳ್ತೀವಿ, ಹಂಗ ಮಾಡ್ಬೇಡ, ಬೀಳ್ತೀಯ ಬೀಳ್ತೀಯ ಬೀಳ್ತೀಯ, ಬಿದ್ದೇ ಬಿಡುತ್ತೆ ಅದು. ಇಲ್ಲ, ನಿನ್ನಿಂದ ಆಗತ್ತೆ, ಏಳು, ಹಾ ಪರವಾಗಿಲ್ಲ ಏಳು. ಬೀಳುವಂತಹ ಪದ, ಆ ಪದನೇ ಬಳಸಬಾರ್ದು. ಬಿದ್ದಿದ್ಯಾ, ಇಲ್ಲ ಬಿದ್ದಿದ್ಯಾ ಅನ್ನೋ ಶಬ್ದ ಬಳಸೋದಕ್ಕಿಂತಲೂ ಏಳು, ಇನ್ನೂ ನಡೀತೀಯ ನೀನು, ಇನ್ನೂ ಮಾಡಕ್ ಸಾಧ್ಯ ಆಗುತ್ತೆ. ಈ ಶಬ್ದಗಳು ನಾವು ಬಳಸ್ಬೇಕು. ಈ ಸಿಂಪಲ್ ವಿಷಯಗಳನ್ನ ನಾವು ಇವತ್ತು ಜನವರಿ 1, 2025.
ಹ್ಮ್.
ಸೊ ಇದನ್ನ ಪ್ರತಿದಿನತ್ಯನೂ ಪ್ರಾಕ್ಟೀಸ್ ಮಾಡಿ.
ಆಯ್ತು. ಹ್ಮ್.
ಒಂದ್ 15 ದಿವಸ, 20 ದಿವಸ, 21 ದಿವಸ, ಒಂದು ತಿಂಗಳು ನಮ್ಮ ಥಾಟ್ ಪ್ರೊಸೆಸ್ ಅನ್ನ ಬದಲಾಯಿಸೋದಕ್ಕೆ ಅಷ್ಟ ಸಾಕು. ಅದರ ನಂತರ ತಾನಾಗೆ ನಿಮ್ ಬಿಹೇವಿಯರ್ ಚೇಂಜ್ ಆಗುತ್ತೆ. ನೀವು ಹೇಳೋ ಶಬ್ದಗಳಲ್ಲಿ ತಾನಾಗೆ ಬದಲಾವಣೆ ಬರುತ್ತೆ. ಅದರಿಂದ ಚೇಂಜಸ್ ತಾನೇ ಬರುತ್ತೆ. ಲಾ ಆಫ್ ಅಟ್ರಾಕ್ಷನ್ ಡೆಫಿನೆಟ್ಲಿ ಕೆಲಸ ಮಾಡುತ್ತೆ ರೀ.
ಹ್ಮ್.
ಅದು ನೀವು ಯಾವಾಗಾದ್ರೂ ಹ್ಮ್
ಮೇಡಮ್ ತುಂಬಾ ಅಂದ್ರೆ ತುಂಬಾ ಚೇಂಜಸ್ ಆಗಿದೆ ಮೇಡಮ್. ಅಂದ್ರೆ ನಾನಂದ್ರೆ ಎಷ್ಟು thanks ಹೇಳಿದ್ರು ಕಡಿಮೆ ನಿಮ್ಗೆ. ಯಾಕಂದ್ರೆ ನಿಮಗೆ ಅದು ಚಿಕ್ಕ ವರ್ಡ್ಸ್ ಇರ್ಬೋದು ಮೇಡಮ್, ಬಟ್ ನನಗೆ ಮಾತ್ರ ತುಂಬಾ ದೊಡ್ಡ ದೊಡ್ಡ ಪ್ಯಾರಾಗ್ರಾಫ್ ಅದು. ಒಂದು ಸಣ್ಣ ವರ್ಡ್ ಹೇಳಿದೀರಲ್ಲ, ಅದು ನನ್ಗೆ ಪ್ಯಾರಾಗ್ರಾಫ್ ತರ ಮೇಡಮ್. ಲಾಸ್ಟ್ ನಾವು ಇಸ್ಕಾನ್ ಹೋದಾಗ್ಲೂ ಸಮಟೈಮ್ಸ್ ಹೋದಾಗ್ಲೂ ನಾನಂತೂ ಮನ್ಸ್ಫೂರ್ತಿಯಾಗಿ ನಿಮ್ಗೆ ತುಂಬಾ ಗ್ರಾಟಿಟ್ಯೂಡ್ ಹೇಳಿದ್ದೀನಿ ಮೇಡಮ್. ಯಾಕಂದ್ರೆ ಕೆಲವೊಂದು ಎಷ್ಟು ಎಷ್ಟು ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಕೂಡ ನಾನು ತುಂಬಾ ಈಸಿಯಾಗಿ ಹ್ಯಾಂಡಲ್ ಮಾಡ್ಕೊಂಡಿದ್ದೀನಿ ಮೇಡಮ್. ಆಮೇಲೆ ಯಾವ್ದಕ್ಕೂ ತಲೆನೇ ಕೆಡಿಸ್ಕೊಳಲ್ಲ ಮೇಡಮ್. ಮೇ ಬಿ ಅಂದ್ರೆ ಅವಾಗ ಗೊತ್ತಿರ್ಲಿಲ್ಲ ಮೇಡಮ್, ಬಟ್ ಈಗ ಅಂದ್ರೆ ಇಷ್ಟು ಒಳ್ಳೆ ಲೈಫ್ ಕೊಟ್ಟಿದಾರಲ್ವಾ, ಇದು ಆಕ್ಚುಲಿ ತುಂಬಾ ಒಳ್ಳೆ life madam. So may be ನಾನು ಬರೀ ಕೆಲ್ಸ ಮಾಡ್ಕೊಂಡು ಅದನ್ನ ಸರಿಯಾಗಿ ರೆಕಗ್ನೈಸ್ ಮಾಡಿಲ್ಲ ಅಂತ ಅನ್ಸುತ್ತೆ ಮೇಡಮ್ ಮೇ ಬಿ. ಆಮೇಲೆ ಅಂದ್ರೆ ನಾನ್ ಯಾವಾಗ್ಲೂ ಎದುರ್ತಿದ್ನಲ್ಲ ಮೇಡಮ್, ಅದು ಏನ್ ಅನ್ನಿಸ್ತಿತ್ತಂದ್ರೆ ಓಕೆ ನಂಗೆ ಏನು ಬರಲ್ಲ ಏನು ಬರಲ್ಲ. ಆಮೇಲೆ ಮೊನ್ನೆ ಯಾರೋ ಒಬ್ರು ತುಂಬಾ ಚೆನ್ನಾಗಿ ಒಂದೆರಡು ವಿಡಿಯೋ ಕಳ್ಸದ್ಮೇಲೆ, ಅಂದ್ರೆ ಅಫ್ಕೋರ್ಸ್ ಈಗ ನೀವ್ ಹೇಳ್ತಾ ಇದ್ರಿ, ಬಟ್ ಆದ್ರೂ ಸ್ವಲ್ಪ ಕೆಲವೊಮ್ಮೆ ನನ್ಗೆ ಆತರ ಕಾಂಪ್ಲಿಮೆಂಟು, ತುಂಬಾ ಜನಗಳ ಸಂಪರ್ಕ ಕಡಿಮೆ ಅಲ್ವಾ ಮೇಡಮ್, ಅದು ನನ್ಗೆ ಅಷ್ಟು ಗೊತ್ತಾಗಿರ್ಲಿಲ್ಲ. ಕೆಲವರು ಇವಳೇನೋ ರಿಸೀವ್ ಮಾಡಲ್ಲ ಅಂತ ಹೇಳ್ದೇನೂ ಇದಾರೆ ಮೇಡಮ್ ನಮ್ದ್ರಲ್ಲೂ. ನಾನೀಗ ನಮ್ದು ಫ್ರೆಂಡ್ ಸರ್ಕಲ್ ಅಲ್ಲಿ ಹೀಗ್ ವಿಡಿಯೋ ಕಳ್ಸಿದಾರೆ ಖುಷಿ ಆಯ್ತು ಅಂದ್ರೆ ಅದನ್ನ ನಮ್ಗೆ ಯಾವಾಗ್ಲೂ ಗೊತ್ತಿದೆ, ಬಟ್ ನೀನ್ ಅದನ್ನೆಲ್ಲ ಮಾತಾಡಲ್ಲ ಅಂತ ನಾವು ಮಾತಾಡಿಲ್ಲ. ಅಂದ್ರೆ ಮೇ ಬಿ ನಂದೇ ಫಾಲ್ಟ್ ಇದೆ ಮೇಡಮ್, ನಾನು ಏನೋ ಎಕ್ಸ್ಪ್ರೆಸ್ ಮಾಡ್ತಾ ಇರ್ಲಿಲ್ಲ ಅಲ್ವಾ, ಸೊ ಅವರು ನನ್ಗೆ ಎಕ್ಸ್ಪ್ರೆಸ್ ಮಾಡಿಲ್ಲ ಮೇಡಮ್ ಇಷ್ಟು ದಿನ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹೇಗೆ ಆಯ್ತಂದ್ರೆ madam, comparably day by day, day by day full madam. Actually ಅಂದ್ರೆ ಕ್ಲಾಸಸ್ ವೈಸ್ ನಾನು ಹೇಳ್ತಾ ಇಲ್ಲ ಮೇಡಮ್, ಬಟ್ ಸೆಲ್ಫ್ ಕಾನ್ಫಿಡೆನ್ಸ್ ಇದೆಯಲ್ಲ ಮೇಡಮ್. ಆಕ್ಚುಲಿ ಮೊನ್ನೆನೂ ಒಬ್ರು ಮೇ ಬಿ ನಾನ್ ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಹೋಗ್ ಬರ್ತಿದ್ನೇನೋ ಮೇಡಮ್, ಕಾಲೇಜಲ್ಲಿ ಇನ್ವೈಟ್ ಮಾಡಿದ್ರು ನಮ್ ಫ್ರೆಂಡ್ ಅವ್ರ ಕಾಲೇಜಲ್ಲಿ, ಬನ್ನಿ ಮೇಡಮ್ ನೀವ್ ಯೋಗ, ಅಷ್ಟು ಜನ ಸ್ವಲ್ಪ ಅಂದ್ರೆ ಇನ್ನೂ ಇದೆ ಮೇಡಮ್, ಸ್ವಲ್ಪ ಹೋಗ್ಲಿಕ್ಕೆ ಟೈಮ್ ತಗೊಳುತ್ತೆ, ಬೈ ಬರ್ತ್ ಬಂದಿರೋದಲ್ವಾ ಅದು.
ಹ್ಮ್
ಹೇಳಿದ್ರು ಇಲ್ಲ ಇಲ್ಲ ಬೇಡ ಬಿಡಿ ಚೆನ್ನಾಗಿರಲ್ಲ. ಆದ್ರೆ ಸ್ಕೂಲಿಗೆ ಮಾತ್ರ 2 ಟೈಮ್ ಹೋಗ್ ಬಂದೆ ಮೇಡಮ್, ಅದು ನನ್ಗೆ ಸ್ವಲ್ಪ ಇದೆ. ಬಟ್ ಕ್ಲಾಸಸ್ ಎಲ್ಲ ಈಗ ಏನು ಭಯ ಅನ್ಸಲ್ಲ ಮೇಡಮ್, ಏನ್ ಬಂದ್ರು ಏನು ತಲೆನೇ ಕೆಡಿಸ್ಕೊಳೋದಿಲ್ಲ. ಓಕೆ ಅವ್ರಿಗೆ ಇಷ್ಟ ಆದ್ರೆ ಜಾಯಿನ್ ಆಗಿ, ಇಲ್ಲ ಅಂದ್ರೆ ಬಿಟ್ಬಿಡಿ ಅಂತಾನೆ ಹೇಳ್ಬಿಡ್ತೀನಿ ಮೇಡಮ್ ಡೈರೆಕ್ಟ್ ಆಗಿ. ಯಾಕೆಂದ್ರೆ ನಾನ್ ಕೊಡೋದ್ರ ಮೇಲೆ ಕ್ವಾಲಿಟಿ ಇದೆ ಅಂತ ನನಗ್ ಗೊತ್ತಾದ್ಮೇಲೆ ಇಲ್ಲ ಮೇಡಮ್ ಸ್ವಲ್ಪ ನಾಲೆಡ್ಜ್ ತಗೊಳೋ ಮಟ್ಟ ನಾನ್ ಸ್ವಲ್ಪ ಹೇಳ್ಬೇಕಂದ್ರೆ ಮೇಡಮ್ ಲಾಸ್ಟ್ 1 ಮಂತ್ ಇಂದಾನು ನಾನು ಸರಿಯಾಗಿ ಮಲ್ಗೇ ಇಲ್ಲ ಮೇಡಮ್. ಆಕ್ಚುಲಿ ಅಷ್ಟು ಗ್ಯಾದರ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ ಇನ್ಫಾರ್ಮೇಶನ್ ಅನ್ನ.
<laughs> ಓಕೆ. ಹ್ಮ್ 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 ಹ್ಮ್.
ಯಾಕಂದ್ರೆ ಎಲ್ರು ಈಗ ಶುಗರ್ BP ಬಂದಾಗ ನಾವು ಒಂದು ನ್ಯೂರಾನ್ಸ್ ಇಂದ ಹಿಡ್ದು ಯಾಕೆ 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 ಅಂತ ಒಳಗ್ ಹೋದಂಗೆಲ್ಲ ಹೋದಂಗೆಲ್ಲ ಅದು ಸ್ವಲ್ಪ ಇನ್ನು ನನ್ಗೆ ಇಂಗ್ಲಿಷ್ ಸ್ವಲ್ಪ ಹೊಡೆತ ಕೊಡುತ್ತೆ ಮೇಡಮ್ ಅವಾಗ ಅವಾಗ.
ಹಾ, ಇಲ್ಲಿ ಇಲ್ಲ, ಕರೆಕ್ಟ್ ಕರೆಕ್ಟ್, ನೀವು ಹೇಳೋದು ಅರ್ಥ ಆಯ್ತು ನನ್ಗೆ.
ಬಟ್ ಈಗ ಪರವಾಗಿಲ್ಲ ಮೇಡಮ್, ಅರ್ಥ ಆಗ್ತಿದೆ ಸ್ವಲ್ಪ.
ನೋಡಿ, ನೀವು ಎಲ್ಲಿಂದ ಏನ್ ಇದ್ದಿದ್ರಿ ಈಗ ಏನಿದಿರಿ ಅನ್ನೋದನ್ನ ಡಿಫ್ರೆನ್ಸ್ ನೋಡಿ, ಅತಿ ಅಜಗಜಾಂತರ ವ್ಯತ್ಯಾಸ ಇದೆ, ಹೌದೋ ಇಲ್ವೋ? ಅದ್ ಹೇಗ್ ಸಾಧ್ಯ ಆಗಿದೆ? ನೀವು ಆಲೋಚನೆ ಆ ರೀತಿಯಿಂದನ ಮಾತ್ರ ಸಾಧ್ಯ ಆಗಿದೆ.
ತುಂಬಾ ಮೇಡಮ್ ಆಕ್ಚುಲಿ.
ಈಗ ಒಂದು ಬ್ಯಾರಿಯರ್ ಏನು, ನನಗೆ ಇಂಗ್ಲಿಷ್ ಬರೋದಿಲ್ಲ ಅಥವಾ ಇಂಗ್ಲಿಷ್ ಅಲ್ಲಿ ನಾನ್ ಚೆನ್ನಾಗಿ ಮಾತಾಡೋದಿಲ್ಲ, ಇದನ್ನ ತೆಗೆದು ಬಿಡ್ರಿ, ದಯವಿಟ್ಟು ಇದನ್ನ ತೆಗೆದು ಬಿಡ್ರಿ.
ಹಾ
ಬಹಳಷ್ಟು ಸರ್ತಿ ನಿಮಗ್ ನಂದು ಎಕ್ಸಾಂಪಲ್, ನನ್ ಸ್ವಂತದ ಎಕ್ಸಾಂಪಲ್ ಕೊಟ್ಟಿರೋದು.
ಹಾ ಹೌದು ಹೌದು ಮೇಡಮ್.
ತಾರೆ ಜಮೀನ್ ಪರ್ ಸಿನಿಮಾ ನೋಡಿರ್ಬೇಕು, ಹೌದೋ ಇಲ್ಲೋ?
ಹಾ
ತಾರೆ ಜಮೀನ್ ಪರ್, ಅದ್ರಾಗ ಒಂದ್ ಮಗು ಇರುತ್ತೆ ಇಶಾನ್ ಅಂತ ಹೇಳ್ಬಿಟ್ಟು, ಅದಕ್ಕೆ ಏನೂ ಅರ್ಥ ಆಗೋದಿಲ್ಲ ಸ್ಕೂಲಲ್ಲಿ, ಅದಕ್ಕೆ ಅಕ್ಷರಗಳು ಕುಣದಾಡ್ದಾಗ ಅನಿಸುತ್ತಂತೆ, ಹೌದೋ ಇಲ್ಲೋ?
ಹಾ ಹೌದೌದು
ಸೊ ಆ ಪರಿಸ್ಥಿತಿ ನಂದ ಇತ್ತು ಅಂತ ಹೇಳ್ಕೊಳ್ಳೋದಕ್ಕೂ ನನಗ್ ನಾಚಿಕೆ ಇಲ್ಲ.
ಹೌದೌದು.
ಬಟ್ ಅಂತಹ ಸ್ಟೂಡೆಂಟ್ಸ್ಗಳು ತುಂಬಾ ಅದ್ಭುತ. ನನ್ ಮಕ್ಳಿಗೆ ಹೇಳ್ತಾ ಇದ್ದೆ, ಅಂತ ಮಕ್ಕಳು ತುಂಬಾ ಅದ್ಭುತವಾಗಿರ್ತಾರೆ. ಅವರಿಗೆ ಕಂಪ್ಯಾರಿಟಿವ್ಲಿ ಎಲ್ಲರ್ಕಿನ್ನ ಅದ್ಭುತವಾದ ಜ್ಞಾನ, ಅದ್ಭುತವಾದ ಸ್ಕಿಲ್ ಇರುತ್ತೆ. ಅದನ್ನ ರೆಕಗ್ನೈಸ್ ಮಾಡೋದಕ್ಕೆ ಸರಿಯಾದ ಟೀಚರ್ ಬೇಕು ಅಷ್ಟೇ.
ಹಾ
ಓಕೆ, ಹೌದೋ ಇಲ್ವೋ? ಸೊ ಈಗ ನಿಮ್ಮಲ್ಲಿ ತುಂಬಾ ಅದ್ಭುತವಾದ ಟ್ಯಾಲೆಂಟ್ ಇದೆ.
ಹಾ
ಅದು ಏನಾದ್ರೂ ಇರ್ಬೋದು, ಕಮ್ಯುನಿಕೇಶನ್ ಸ್ಕಿಲ್ ಇರ್ಬೋದು, ಅಥವಾ ಮತ್ತೇನೋ ಇರ್ಬೋದು, ಮತ್ತೇನೋ ಇರ್ಬೋದು. ಅದನ್ನ ನೀವು ಈಗ ಗೊತ್ತಾಗ್ಬಿಟ್ಟಿದೆ ಅಲ್ಲ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು, ನಾನ್ ಹೇಗ್ ಥಾಟ್ ಮಾಡ್ಬೇಕು. ಸೊ ಇದನ್ನ ನೆನಪಿಟ್ಕೊಂಡ್ಬಿಡಿ. ಈಗ ನನಗಿದು ಬರ್ತಾ ಇಲ್ಲ, ಅಸಾಧ್ಯ ಅಂತೂ ಏನೂ ಇಲ್ಲ, ಹೌದೋ ಇಲ್ಲೋ?
ಹಾ ಹ್ಮ್
ಅಸಾಧ್ಯ ಅಂತ ಏನೂ ಇಲ್ಲ. ಇನ್ನ ನನಗೇನ್ ಮಾಡ್ಬೇಕು, ಮೊದಲು ನಾನು ಆಲೋಚನೆನ ತೆಗಿಬೇಕು. ಏನು ನನಗ್ ಸ್ವಲ್ಪ ಡಿಫಿಕಲ್ಟಿ ಆಗ್ತಾ ಇದೆ ಇಂಗ್ಲಿಷ್ ಅಲ್ಲಿ, ಈ ಈ ಈ ಕಲ್ಪನೆನ ತೆಗೆದು ಬಗೆದ್ ಬಿಡ್ರಿ, ಉಳ್ದೆಲ್ಲ ತಾನೇ ಸರಿ ಆಗುತ್ತೆ.
ಹ್ಮ್
ಬ್ರಹ್ಮಾಂಡ ತಾನಾಗೆ ನಿಮಗ್ ಸಪೋರ್ಟ್ ಮಾಡುತ್ತೆ. ಅದಕ್ಕೆ ಏನೇನ್ ಬೇಕು, ಯಾವ ತರ ನಿಮ್ಮ ಇಂಗ್ಲಿಷ್ ಸ್ಕಿಲ್ ಅನ್ನ ಹೆಚ್ಚಿಸ್ಬೇಕು, ಅದಕ್ಕೆ ತಾನಾಗೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಯಾವ ರೀತಿಯಿಂದ ಯಾವ ರೂಪದಲ್ಲಿ ಬರುತ್ತೋ ಹೇಳಕ್ ಆಗೋದಿಲ್ಲ, ಅದು ಬಂದೇ ಬರುತ್ತೆ. ಮೊದ್ಲು ಆ ಸಂಕಲ್ಪ ಇಟ್ಕೊಳ್ಳಿ. ಸೊ ಈ ಸಂಕಲ್ಪ ಏನಿದೆ ಅಲ್ಲ, ಈ ಸಂಕಲ್ಪವನ್ನ ಇಟ್ಕೊಂಡ್ ಬಿಡಿ, ಸಿದ್ಧಿ ತಾನಾಗೆ ಸಿಗುತ್ತೆ ವಿತ್ ಅ ಪಾಸಿಟಿವ್ ಥಾಟ್.
ಹ್ಮ್
ಆ ಪಾಸಿಟಿವ್ ಅನ್ನೋ ಇದು ತುಂಬಾ ಅದ್ಭುತವಾದ ಅಸ್ತ್ರ. ಪಾಸಿಟಿವ್ ಅಂತ ಹೇಳ್ತೀವಲ್ಲ, ಇದು ಅದ್ಭುತವಾದ ಅಸ್ತ್ರ.
ಹ್ಮ್ ಹಾ ಹಾ
ಸೊ ಇದನ್ನ ನೀವು ಜೀವನದಲ್ಲಿ ಇಟ್ಕೊಳ್ಳಿ, ಉಳಿದೆಲ್ಲ ತಾನಾಗೆ ಸರಿ ಹೋಗುತ್ತೆ.
ಹ್ಮ್
ಸೊ ಹೊಸ ವರ್ಷದ ಮೊದಲನೇ ದಿನದಿಂದ ಇದನ್ನ ಸ್ವಲ್ಪ ಬದಲಾಯಿಸ್ಕೊಂಡ್ಬಿಟ್ಟು ದಿನನಿತ್ಯದ ಜೀವನದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ನಾವು ಹೆಜ್ಜೆ ಇಡುವಾಗುನು ಏನ್ ವಿಚಾರ ಮಾಡ್ತೀವಿ, ಅಯ್ಯೋ ನಾನ್ ಬೀಳ್ತೀನೇನೋ, ಇದು ಬೇಡ, ಅಯ್ಯೋ ಅಡಿಗೆ ಆಗಿಲ್ಲ, ಲೇಟ್ ಆಗುತ್ತೇನೋ.
ಹ್ಮ್
ಲೇಟ್ ಅನ್ನೋ ಶಬ್ದ ಏನಕ್ ಬೇಕಾಗಿದೆ? ಆಗತ್ತೆ, 20 ನಿಮಿಷದಾಗ ಅಡಿಗೆ ಆಗತ್ತೆ.
ಹಾ ಹಾ ಹ್ಮ್
ನೀವ್ ಇದನ್ನ ಬಿಲೀವ್ ಮಾಡ್ತಿರೋ ಗೊತ್ತಿಲ್ಲೋ, ನೀವು 12 ಗಂಟೆಗೆ ನಿಂತ್ರು 2 ಗಂಟೆಗೆ ಅಡಿಗೆ ಮುಗಿಸ್ತೀರಿ. ಸಪೋಸ್ ಮಲ್ಕೊಂಡ್ಬಿಟ್ಟಿದ್ರಿ ಏನೋ ಅನಿವಾರ್ಯ ಕಾರಣಗಳಿಂದ 1:30ಕ್ಕೆ ಎದ್ ಬಿಟ್ರಿ, ಅವಾಗ ನಿಮಗ್ 10-20 ನಿಮಿಷದಾಗ ಅದ ಅರ್ಧ ತಾಸ್ನಲ್ಲಿ ನಿಮ್ ಯಜಮಾನ್ರು ಬರ್ತಾರೆ.
ಹಾ ಹಾ
ನಾನ್ ಚಾಲೆಂಜ್ ಹಾಕ್ತೀನಿ, ಅರ್ಧ ತಾಸ್ನಾಗ ಅಡಿಗೆ ಆಗ್ತೈತ್ರಿ. This is experimented and experiential science.
madam, ಈಗ 10 ನಿಮಿಷದಲ್ಲಿ ಮಾಡ್ತಾ ಇದ್ದೀನಿ Madam ನಾನು.
<laughs>
ಇಲ್ಲ ಮೇಡಮ್, ಅದು ಬಂದ್ಬಿಟ್ಟಿದೆ ಮೇಡಮ್. ಆಕ್ಚುಲಿ ಇವತ್ತು ಸ್ವಲ್ಪ ಎಂಟ ಅಂದ್ರೆ ನೀವು ಅಲ್ಲಿಗೆ ಅಂದ್ರೆ ಎಲ್ಲಾರು ಮಾತಾಡ್ ಮೇಡಮ್, ನೀವ್ ಯಾವಾಗ್ಲೂ ಸೈಲೆಂಟ್ ಆಗಿ ಬರ್ತೀರಾ, ಸೈಲೆಂಟ್ ಆಗಿ ಹೋಗ್ತೀರಾ, ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿದ್ರು ಮೇಡಮ್. ಓಕೆ, ಅವ್ರು ಎಲ್ಲಾರು ಹೇಳ್ತಾ ಕೂತ್ರು. 7:30, 7:40 ಆಲ್ರೆಡಿ ಸಾನ್ವಿಗ್ ಲೇಟ್ ಆಗಿತ್ತು. 8:05ಗೆ ಬಂದ್ಬಿಟ್ಟು ನಾನು ಪೊಂಗಲ್ ಮಾಡಿ 8:20ಕ್ಕೆ ಎಲ್ಲ ಮುಗಿಸಿ ಕಳ್ಸಿದ್ದೆ ಮೇಡಮ್ ನಾನು.
ಸೊ ಅದು ಅಸಾಧ್ಯ ಅಥವಾ ಸಾಧ್ಯ?
ನೀವೀಗ ಏನ್ ಹೇಳ್ತಿದ್ದೀರೋ, ನೀವು ನೋಡಿದೀರಾ ಏನೋ ಅನ್ನಂಗೆ ಹೇಳ್ತಾ ಇದ್ದೀರಾ ಮೇಡಮ್ ಆಕ್ಚುಲಿ.
ಎಕ್ಸಾಕ್ಟ್ಲಿ. ಸೊ ಅದು ಹೆಂಗ್ ಸಾಧ್ಯ ಐತ್ರಿ? ಅದು ಬೇರೆ ಯಾರ ಕೈಯಾಗುನು ಇಲ್ಲ, ಅದು ನಿಮ್ ಕೈಯಲ್ಲಿದೆ. ಅದು ಬೇರೆ ಎಲ್ಲಿಯೂ ಇಲ್ಲ, ಅದು ಇಲ್ಲಿದೆ ಅಷ್ಟೇ. ಇದನ್ನ ಮಾತ್ರ ನೀವು ಬದಲಾಯಿಸ್ಕೊಂಡ್ರೆ ಉಳಿದೆಲ್ಲ ಸರಿ ಹೋಗುತ್ತೆ. ಸೊ ಹೊಸ ವರ್ಷ ಜೊತೆಗೆ ಈ ರೀತಿಯಾಗಿ ಮುಂದುವರಿರಿ, ಉಳಿದೆಲ್ಲವೂ ಚೆನ್ನಾಗಾಗತ್ತೆ.
ಮೇಡಮ್, ಹಾ, thank you, thank you so much madam. You are a wonderful person in my special. ನಂದು ಅಂದ್ರೆ ನಾನು ಈ ಅದ್ಭುತ ಜೀವನ ಅಂತಾನೆ ಹೇಳ್ತೇನೆ madam. Till end of life ನಾನಂದ್ರೆ ನೀವು ಬಿಡಲ್ಲ ಮೇಡಮ್, ನನ್ಗೆ ಗೊತ್ತಿದೆ. ಬಟ್ ನಾನಂದ್ರೆ ನಿಮ್ಗೆ ಬಿಡೋದೇ ಇಲ್ಲ ಮೇಡಮ್ ಅಷ್ಟೇ.
<laughs>
ಆದ್ರೆ ಒಳ್ಳೆ ಜೀವನ ಅಂದ್ರೆ ಜೀವನ ಇತ್ತು ಬಿಡಿ ಮೇಡಮ್, ಒಳ್ಳೆ ಜೀವನ ಅನ್ನೋದು ಮೇ ಬಿ I think ಸ್ವಲ್ಪ ಕಡಿಮೆ ಇತ್ತು ಅನ್ಸುತ್ತೆ ಮೇಡಮ್ ಅದಕ್ಕೆ.
ಅದೇನಿಲ್ಲ, ಅದು ನೀವದಿರಿ, ನಾನೇನು ಇಲ್ಲ, ಎಲ್ಲವೂ ನೀವದಿರಿ.
ಆದ್ರೆ ನಂಗೆ ಪರ್ಸನಲ್ ಕ್ಲಾಸಸ್ ಎಸ್ಪೆಷಲಿ ನೀವು ತಗೊಂಡಿರೋ 2 ತಿಂಗಳು ಇಲ್ಲ ಮೇಡಮ್.
<laughs>
ಅಂದ್ರೆ ಈಗ ನೋಡಿ, ನನ್ಗೆ ಗೊತ್ತಿಲ್ಲ ಇರ್ತಿತ್ತೇನೋ, ಆದ್ರೆ ಅದು ನಿಮ್ಮಿಂದ ಬಂದಿದ್ಯಲ್ಲ ಮೇಡಮ್, ಅದು ನನ್ ಅವಕಾಶ ಅಷ್ಟೇ ಅದು. ಆದ್ರೆ ನಾನ್ ಮಾತ್ರ ಏನೇ ಬಂದ್ರೆ ಏನೇ ಬಿಟ್ರು ನಾನ್ ನಿಮ್ಗೆ ಫಸ್ಟ್ ಎಲ್ಲಾ ಡೆಡಿಕೇಟ್ ಮಾಡೋದು ನಿಮ್ಗೆ madam.
ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
Thank you, thank you so much madam.
Okay.